ಮಳೆಗಾಲದ ಮಧ್ಯಭಾಗದಲ್ಲಿ ಸುಸ್ಥಿರ ಆರೋಗ್ಯಕ್ಕಾಗಿ ಕೆತ್ತೆ ಕಷಾಯದ ಮೊರೆ ಹೋಗುವ ಸಂಪ್ರದಾಯ ನಮ್ಮ ತುಳುನಾಡಿನಲ್ಲಿದೆ. ಕಾಸರಗೋಡಿನಿಂದ ಕುಂದಾಪುರದ ಬ್ರಹ್ಮಾವರದವರೆಗಿನ ತುಳುವರಿಗೆಲ್ಲ ಪಾಲೆಮರದ ಕೆತ್ತೆ ಕಷಾಯ ಗೊತ್ತು. ಗೊತ್ತಿದ್ದು ಅನಾಹುತಗಳಾಗುವುದಿದೆ. ಹಾಗಾಗದಿರಲಿ ಎಂದು ಆಯುರ್ವೇದ ವೈದ್ಯರ ಸಲಹೆ ರೂಪದ ಅಭಿಪ್ರಾಯ ಇಲ್ಲಿದೆ ನೋಡಿ.
ಪ್ರತಿ ವರ್ಷ ಕೂಡ ಈ ಆಟಿ ತಿಂಗಳು ಅಂತ ಹೇಳುವಂಥದ್ದು ವಿಶೇಷವಾಗಿ ನಮ್ಮ ತುಳುನಾಡಿನಲ್ಲಿ ಆಚರಣೆ ಮಾಡ್ತಾರೆ. ಇದನ್ನು ಸಂಸ್ಕೃತದಲ್ಲಿ ಕರ್ಕಾಟಕ ಮಂತ್ ಅಂತ ಕರೀತೇವೆ. ಈ ಕರ್ಕಾಟಕ ತಿಂಗಳಲ್ಲಿ ಏನು ಅಂತ ಹೇಳಿದ್ರೆ, ಸೂರ್ಯನ ತಾಪ ಇರೋದಿಲ್ಲ, ಅಗ್ನಿ, ಶರೀರದ ಅಗ್ನಿ ಕ್ಷೀಣ ಆಗಿರ್ತದೆ, ಶರೀರ ಎಲ್ಲವೂ ಕೂಡ ಕ್ಷೀಣಿಸ್ತಾ ಇರ್ತದೆ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದಂತ ಮಾತು. ಅಗ್ನಿ ಕ್ಷೀಣ ಅಂತ ಹೇಳಿದ್ರೆ ಹೊಟ್ಟೆಯಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ತುಂಬಾ ವೀಕ್ ಆಗಿರ್ತದೆ, ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿ ಕೂಡ ಬಹಳ ಕುಂದಿರ್ತದೆ. ಆಟಿಯಲ್ಲಿ ಅತಿಯಾದಂತಹ ಮಳೆ, ನಾವು ಇದನ್ನು ನೋಡ್ತಾನು ಕೂಡ ಇದ್ದೇವೆ. ಇತ್ತೀಚೆಗೆ ನಿಮಗೆ ನೋಡಿದ್ರೆ ಆ ಒಳ್ಳೆ ಮಳೆ ನಮ್ಮಲ್ಲಿ ಬಹಳ ಚೆನ್ನಾಗಿ ಮಳೆ ಕೂಡ ಕಾಣಿಸ್ತಾ ಇದೆ. ಸೊ ಈ ಮಳೆಯಲ್ಲಿ ಮನುಷ್ಯನಿಗೆ ಏನು ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಆಹಾರ ಬೇಕಾದಾಗ ತಕೊಳ್ಳಿಕ್ಕೆ ಆಗುದಿಲ್ಲ, ಅಥವಾ ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಅದನ್ನು ತಡ್ಕೊಳ್ಳುವ ಶಕ್ತಿ ಕೂಡ ಇರುವುದಿಲ್ಲ ಅಂತ ಹೇಳುವಂಥದ್ದು ನಮ್ಮ ತುಳುನಾಡಿನಂತ ಸಂಸ್ಕೃತಿ. ಅದನ್ನು ಆಯುರ್ವೇದದಲ್ಲಿ ಕೂಡ ಅದೇ ರೀತಿ ಹೇಳಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಶರೀರದ ಶಕ್ತಿ ಕುಂದಿರ್ತದೆ ಅಂತ ಹೇಳುವಂಥ. ಹಾಗಾದ್ರೆ ಇದಕ್ಕೆ ಏನ್ ಮಾಡಬೇಕು? ಈ ರೋಗ ರುಜಿನಗಳಿಂದ ನಮ್ಮನ್ನು ಕಾಪಾಡಿಕೊಳ್ಳುವಂಥದ್ದು ಅಥವಾ ಇಮ್ಯುನಿಟಿಯನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ಕೂಡ ನಮ್ಮ ತುಳುನಾಡಿನಲ್ಲಿ ಒಂದು ವಿಶೇಷವಾದಂಥ ಒಂದು ದಿನವನ್ನು ಹೇಳಿದ್ದಾರೆ. ಅದುವೇ ಆಟಿ ಅಮಾವಾಸ್ಯೆ ಅಂತ ನಾವು ಕರೀತೇವೆ. ಈ ಆಟಿ ಅಮಾವಾಸ್ಯೆ ದಿವಸವೇ ಶರೀರದಲ್ಲಿ ಅತಿಯಾದಂತಹ ಇಮ್ಯುನಿಟಿ ಕುಂದಿರ್ತದೆ ಅಥವಾ ರೋಗ ನಿರೋಧಕ ಶಕ್ತಿ ನಮಗೆ ಬಹಳ ಕಡಿಮೆ ಆಗಿರ್ತದೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಹಿರಿಯರ ನಂಬಿಕೆ ಆಗಿರ್ಲಿಕ್ಕೂ ಸಾಕು. ಸೊ ಈ ಆಟಿ ಅಮಾವಾಸ್ಯೆ ದಿವಸ ನಮ್ಮ ಹಿರಿಯರು ಮಾಡಿಟ್ಟಂತ ಒಂದು ಪದ್ಧತಿ ಏನು ಅಂತ ಹೇಳಿದ್ರೆ, ಹಾಲೆ ಮರದ ಕೆತ್ತೆಯ ಕಷಾಯವನ್ನು ಕುಡಿಬೇಕು ಅಂತ ಹೇಳುವಂತ. ಬಟ್ ಜಾಗೃತಿ ಇರಲಿ, ಯಾಕೆ ಅಂತ ಹೇಳಿದ್ರೆ ಈ ಹಾಲೆ ಮರದ ಪಕ್ಕದಲ್ಲಿ ಕಾಸರಕನದ ಮರ ಇರ್ತದೆ. ಕಾಸರಕನ ಅಂದ್ರೆ ಕುಪೀಲು ಅಂತ ಹೇಳ್ತೇವೆ, ಕಾಯರದ ಮರ ಅಂತ ನಾವು ಕರಿತೇವೆ ಇದಕ್ಕೆ. ಅದೊಂದು ಪಾಯ್ಸನಸ್, ಅದನ್ನು ಕುಡಿದ್ರೆ ತಕ್ಷಣ ಜೀವನಾಶ ಆಗುವಂತಹ ಅಥವಾ ಡೆತ್ ಆಗುವಂಥ ಸಂಭವ ಇರ್ತದೆ. ಆದ ಕಾರಣ ಹಾಲೆ ಮರವೇ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮಲ್ಲಿ ಗೊತ್ತಿರೋಲ್ಲಿ ಕೇಳಿ ತಿಳ್ಕೊಂಡು ಹಾಲೆ ಮರದ ಕೆತ್ತೆಯನ್ನು ಸಂಗ್ರಹಣೆ ಮಾಡಿಕೊಳ್ಳಿ.
ಕೆತ್ತೆ ಕಷಾಯ ಬೇಕು ಎನ್ನುವವರು ಬಹಳಷ್ಟು ಮಂದಿ. ಆದ್ರೆ ಅದನ್ನ ಕಿತ್ತು ತರುವ ಮತ್ತು ಸಿದ್ಧಪಡಿಸುವ ಗೊಡವೆ ಬೇಡ. ಅಂಥವರಿಗೊಂದು ಅವಕಾಶ ವೇದಂ ಆಯು ಆಯುರ್ವೇದ ಆಸ್ಪತ್ರೆಯಲ್ಲಿ ತೆರೆದುಕೊಂಡಿದೆ. ಹೌದು, ಸಂಪ್ರದಾಯಬದ್ಧವಾಗಿಯೇ ಪಾಲೆ ಮರದ ತೊಗಟೆ ತಂದು ಕಷಾಯ ಸಿದ್ಧಪಡಿಸಿ ಅದನ್ನು ಉಚಿತವಾಗಿ ಆಸಕ್ತರಿಗೆ ಹಂಚುತ್ತಿದ್ದಾರೆ ಡಾಕ್ಟರ್ ಕೇಶವರಾಜ್.
ಇಂದುವೆ ಆಟಿ ಅಮಾವಾಸ್ಯೆ ದಾನಿ ಪಂಡ ಜುಲೈ 24 ಕಾಂಡ 6:30 ಗಂಟೆಗೆ ಪಾಲದ ಮರತ ಕೆತ್ತದ ಕಷಾಯ ಅಂಚನೆ ಮೆಂತದ ಗಂಜಿ ಉಚಿತವಾದ ಫ್ರೀ ಆದ ಪ್ರತಿ ಊರಿಗಳ ವಿತರಣೆ ಮಲ್ತೊಂದುಲ್ಲೆರ್. ಬಾರಿ ಪೊರ್ಲುದೊಂಜಿ ಇನಿಷಿಯೇಟಿವ್ ಅಂತನಲ್ಲಿ ವೇದಮಾಯು ಆಯುರ್ವೇದ ಆಸ್ಪತ್ರೆದ ಮುಖ್ಯಸ್ಥರಿಗೆ ಕಂಗ್ರಾಚುಲೇಷನ್ಸ್. ಬಾರಿ ಎಡ್ಡೆ ಒಂಜಿ ಇನಿಷಿಯೇಟಿವ್. ಮಾತೆರ್ಲ ಸಪೋರ್ಟ್ ಮನ್ಪುಲೆ ಅಂಡ್ ಮಾತೆರ್ಲ ಕಾಂಡೆ 6:30 ಗಂಟೆಗೆ ವೇದಮಾಯು ಆಸ್ಪತ್ರೆದ ಆವರಣಡ್ ಉಪ್ಪುಲೆ. ನಮ್ಮ ಪದುವ ಸ್ಕೂಲ್ ದ ಕೈತಲುಪುನಂಚಿನ ಪ್ರದೇಶಡ್ ಈ ಒಂಜಿ ವೇದಮಾಯು ಆಸ್ಪತ್ರೆ ಉಂಡು. ಸೊ ಆನಿ ಮಾತೆರ್ಲ ಬಲೆ, ಈ ಒಂಜಿ ಎಡ್ಡೆ ಕಾರ್ಯಕ್ಕೆ ಬೆಂಬಲ ಕೊರ್ಲೆ.
ಈಗ ಇಂಥ ಕಷಾಯಗಳನ್ನು ನಾವು ಇವತ್ತಿನ ದಿವಸದಲ್ಲಿ ಆ ಎಲೆಗಳನ್ನು, ಆ ಕುಡಿಗಳನ್ನು ನಮಗೆ ಹುಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ನಗರ ಪ್ರದೇಶದಲ್ಲಿದ್ದೇವೆ. ಇದನ್ನು ಎಲ್ಲದನ್ನು ಒಟ್ಟು ಮಾಡಿಸಿ ಎಲ್ಲದನ್ನು ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿಕೊಡುವಂಥ ಒಂದು ಸ್ಥಳ ವೇದಂ ಆಯು ಆಯುರ್ವೇದ. ಕಳೆದ ಹಲವಾರು ವರ್ಷಗಳಿಂದ ನಾನು ಅಲ್ಲಿ ಹೋಗಿ ಆ ಕಷಾಯನ ಕುಡಿದು ಪ್ರತಿ ವರ್ಷ ನಾವು ಅದನ್ನು ಎಂಜಾಯ್ ಮಾಡ್ತೇವೆ. ಹಾಗಾಗಿ ನೀವು ಸಹ ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ.
ಅದರ ಕ್ರಮ ಹೇಗೆ ಅಂತ ಹೇಳಿದರೆ, ಮೊದಲಿನವರು ಹೇಳ್ತಾ ಇದ್ರು, ಶರೀರದಲ್ಲಿ ಯಾವುದೇ ಬಟ್ಟೆ ಇಲ್ಲದೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಹೋಗಿ ಅದರ ಕೆತ್ತೆಯನ್ನು ಸಂಗ್ರಹಣೆ ಮಾಡಬೇಕು ಅಂತೇಳಿ. ಇತ್ತೀಚಿನ ಕಾಲದಲ್ಲಿ ಹಾಗೆ ಮಾಡಲಿಕ್ಕೆ ಆಗದಿದ್ರೂ ಕೂಡ ಮುನ್ನಾ ದಿವಸವೇ ಹೋಗಿ ಹಾಲೆಯನ್ನು, ಮರವನ್ನು, ಅದು ಸಪ್ತಪರ್ಣ ಅಂತ ನಾವು ಕರಿತೇವೆ. ಸಪ್ತಪರ್ಣದಲ್ಲಿ ಆ 7 ಎಲೆಗಳಿರುವಂತಹ ಮರ ನಾವು ಬೇಕಾದಷ್ಟು ನಮ್ಮ ಊರಲ್ಲಿ ಅದು ಸಿಗ್ತದೆ. ಅದು ಈ ಹಾಲೆ ಮರದ ಹತ್ರ ಹೋಗಿ ಎಲ್ಲವನ್ನು ಶುಚಿ ಮಾಡಿ ಅದಕ್ಕೊಂದು ಕೆಂಪು ಬಟ್ಟೆಯೋ ಅಥವಾ ಬೇರೆ ಒಂದು ಕಲರ್ ಬಟ್ಟೆ, ಯಾಕೆ ಅಂತ ಹೇಳಿದ್ರೆ ಕೆಂಪು ಬಟ್ಟೆ ಯಾಕೆ ಅಂತ ಹೇಳಿದ್ರೆ ನಮಗೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಹೋದಾಗ ಕಾಣಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳೋದ ಕಾರಣಕ್ಕೋಸ್ಕರ ಮರುದಿವಸ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಹೋಗಿ ಅದನ್ನು ಕಲ್ಲಲ್ಲಿ ಜಜ್ಜಿ ಅದರ ಆ ಸಿಪ್ಪೆಯನ್ನು ತೆಗಿಬೇಕು, ಮರದ ತೊಗಟೆಯನ್ನು ತೆಗಿಬೇಕು. ತೆಗೆದು ಅದು ಯಾಕೆ ಕಲ್ಲಲ್ಲಿ ಜಜ್ಜಬೇಕು, ಯಾಕೆ ಅಂತ ಹೇಳಿದ್ರೆ ಕಬ್ಬಿಣದ ಆಗಿರ್ಬೋದು, ಬೇರೆ ಯಾವುದೇ ವಸ್ತು ಆಗಿರ್ಬೋದು, ಕೆಮಿಕಲ್ ರಿಯಾಕ್ಷನ್ ಆಗುವಂಥ ಸಂಭವ ಇರ್ತದೆ ಅಂತ ಹೇಳೋದಕ್ಕೋಸ್ಕರ ನಮ್ಮ ಹಿರಿಯರು ಮಾಡಿಟ್ಟಂತಹ ಒಂದು ಪದ್ಧತಿ. ಹಾಲೆ ಮರದ ತೊಗಟೆಯನ್ನು ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅದನ್ನು ಕಲ್ಲಿನ ಪಾತ್ರದಲ್ಲಿ ಜಜ್ಜಿ ಅದರ ರಸವನ್ನು ತೆಗಿಬೇಕು. ಎರಡು ವಿಧಾನದಲ್ಲಿ ಅದನ್ನು ಪ್ರಿಪೇರ್ ಮಾಡ್ಲಿಕ್ಕೆ ಆಗ್ತದೆ. ಒಂದು ಜಜ್ಜಿ ರಸ ತೆಗೆದು ಬಿಸಿನೀರೊಂದಿಗೆ ರಸ ತೆಗೆದು ಮಾಡ್ಬೋದು, ಅಥವಾ ಅದರ ಕಷಾಯವನ್ನು ಕೂಡ ಮಾಡಬಹುದು. ಕಷಾಯವನ್ನು ಮಾಡೋದಿದ್ರೆ ಅದಕ್ಕೊಂದು ಕಾಳುಮೆಣಸು, ಓಮ, ಅದೇ ರೀತಿ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಜಜ್ಜಿ ಅದರ ರಸ ತೆಗೆದು ಅದಕ್ಕೆ ಕೊನೆಗೆ ಬೆಂಗಲ್ಲು ಅಂತೇಳಿದ್ರೆ ಬೆಣಚುಕಲ್ಲು ಅಂತ ನಾವು ಕರಿತೇವೆ, ಬಿಳಿ ಕಲ್ಲದು, ಅದನ್ನು ಬಿಸಿ ಮಾಡಿ ಪ್ರಾಕ್ಷೇಪಕ ದ್ರವ್ಯ ಅಂತ ಹೇಳ್ತೇವೆ ನಾವು, ಅದನ್ನು ಕೊನೆಗೆ ಅದಕ್ಕೆ ಹಾಕುವಂಥದ್ದು ಅದಕ್ಕೆ. ಸೊ ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸ್ವರಸ ಆದ ಕಾರಣ 48 ml ಅಷ್ಟು ಕುಡಿಬಹುದು, ಅಥವಾ ಒಂದು 5-4 ಚಮಚದಷ್ಟು ಬೆಳಿಗ್ಗೆ 20 ml ಅಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದರ ಸೇವನೆ ಮಾಡಬೇಕು. ಸೊ ಈ ಹಾಲೆ ಕೆತ್ತೆಯನ್ನು ಸೇವನೆ ಕೆತ್ತೆಯ ರಸವನ್ನು ಅಥವಾ ಕಷಾಯವನ್ನು ಸೇವನೆ ಮಾಡೋದ್ರಿಂದಾಗಿ ಮುಂದಿನ ಒಂದು ವರ್ಷಕ್ಕೆ ಯಾವುದೇ ರೋಗಗಳು ಬರುವುದಿಲ್ಲ. ಅಥವಾ ನಾವು ಅದನ್ನು ಏನು ತಿಳ್ಕೊಳ್ಬೋದು ಅಂತ ಹೇಳಿದ್ರೆ ಶರೀರದ ರೋಗ ನಿರೋಧಕ ಶಕ್ತಿ ತುಂಬ ಚೆನ್ನಾಗಿ ಜಾಸ್ತಿ ಆಗ್ತದೆ ಅಂತ ಹೇಳುವಂಥ ಆಯುರ್ವೇದದಲ್ಲಿ ಕೂಡ ಈ ಸಪ್ತಪರ್ಣದ ಕಷಾಯ ಶರೀರದಲ್ಲಿ ರಕ್ತ ಸಂಬಂಧಿ ರೋಗಗಳಲ್ಲಿ ಇದರ ಉಪಯೋಗವನ್ನು ನಾವು ಇವತ್ತಿಗೂ ಮಾಡ್ತೇವೆ. ಕಿಡ್ನಿ ಸಂಬಂಧಿ ರೋಗಗಳಲ್ಲಿ ಕಿಡ್ನಿಯಲ್ಲಿ ಫಿಲ್ಟ್ರೇಷನ್ ತೊಂದರೆ ಆಯಿತು, ಕ್ರಿಯಾಟಿನ್ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿದವರಿಗೆ ಈ ಸಪ್ತಪರ್ಣದ ಕಷಾಯವನ್ನು ಮಾಡಿ ಅಥವಾ ಅದರ ರಸವನ್ನು ತೆಗೆದು ಕುಡಿಯುವಂತಹ ಒಂದು ಪದ್ಧತಿ ಆಯುರ್ವೇದದ ಚಿಕಿತ್ಸಾ ಪದ್ಧತಿ ಇವತ್ತು ಇದೆ.
ಪಾಲೆಮರದ ಕೆತ್ತೆ ಕಷಾಯ ಸೇವಿಸುವ ಆಸಕ್ತಿ ನಿಮ್ಮದಾಗಿದ್ರೆ ಜುಲೈ 24 ಮಂಗಳೂರಿನ ಯಯ್ಯಾಡಿಯಲ್ಲಿರುವ ವೇದಂ ಆಯು ಆಯುರ್ವೇದ ಆಸ್ಪತ್ರೆ ಬದ್ಧತೆಯೊಂದಿಗೆ ನಿಮ್ಮ ಸೇವೆಗೆ ಸಿದ್ಧವಾಗಿದೆ. ಉಚಿತವಲ್ಲವೇ? ಒಂದು ರುಚಿ ನೋಡೋಣ ಬನ್ನಿ. ನೆನಪಿರಲಿ, ಅಲ್ಲಿಗೆ ತಲುಪುವಾಗ ನಿಮ್ಮ ಹೊಟ್ಟೆ ಖಾಲಿ ಇರಲಿ.
ಎಲ್ಲರೂ ಕೂಡ ಜುಲೈ 24 ಗುರುವಾರ ಬೆಳಿಗ್ಗೆ 6:30 ಗಂಟೆಗೆ ಬನ್ನಿ. ನಿಮಗೆ ಪದ್ವಾ ಶಾಲೆಯಿಂದ ಬಂದರೆ ನಿಮಗೆ ಬಲಬದಿಯಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಶರ್ಬತ್ ಕಟ್ಟೆಯಿಂದ ಬಂದರೆ ಲೇಬರ್ ಆಫೀಸ್ ಆದ ತಕ್ಷಣ ಮುಂದಿನ 2 ಬಿಲ್ಡಿಂಗ್ ನಂತರ ಲೆಫ್ಟ್ ಬದಿಯಲ್ಲಿ, ಎಡಬದಿಯಲ್ಲಿ ನಿಮಗೆ ನಮ್ಮ ಆಯುರ್ವೇದ ಆಸ್ಪತ್ರೆ ಇದೆ. ಬೆಳಿಗ್ಗೆ 6:30 ಗಂಟೆಗೆ ನಮ್ಮ ಆಯುರ್ವೇದ ಆಸ್ಪತ್ರೆಯಲ್ಲಿ ಇದರ ವಿತರಣೆ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ. ಎಲ್ರಿಗೂ ಇದು ಉಚಿತವಾಗಿ ಸಿಗ್ತದೆ. ಈ ವರ್ಷ ಕೂಡ ನಿಮಗೆ ನಾನು ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೇನೆ, ಎಲ್ಲರೂ ಬನ್ನಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಹಾಗೂ ಇದರೊಂದಿಗೆ ಮೆಂತೆಯ ಗಂಜಿ, ಯಾಕೆಂತ ಹೇಳಿದ್ರೆ ಇದು ಬಹಳ ಉಷ್ಣ ಅಂತ ನಾವು ಒಂದು ಕರಿತೇವೆ, ಅಥವಾ ಶರೀರದಲ್ಲಿ ಅದು ಏನು ಹೇಳ್ತೇವೆ ಅದಕ್ಕೆ ತಂಪನ್ನು ಮಾಡಲಿಕ್ಕೆ ಅಂತ ಹೇಳ್ಬೋದು. ಅದಕ್ಕೆ ನಾವು ಮೆಂತೆ ಗಂಜಿಯನ್ನು ಕೂಡ ಅದರ ಜೊತೆಗೆ ಸೇವನೆ ಮಾಡಬೇಕು. ಸೊ ಇದರ ಎರಡರ ವ್ಯವಸ್ಥೆ ಕೂಡ ಶ್ರೀವೇದಮಾಯು ಆಯುರ್ವೇದ ಆಸ್ಪತ್ರೆ ಮಂಗಳೂರು ಇಲ್ಲಿ ಇದೆ. ಬೆಳಿಗ್ಗೆ 6:30ಗೆ. ಯಾಕೆ ಅಂತ ಹೇಳಿದ್ರೆ ಇದು ನಾವು ಸೈಂಟಿಫಿಕ್ ಆಗಿ ನಮ್ಮ ಆಯುರ್ವೇದ ಆಸ್ಪತ್ರೆ ನಾವು ಇದನ್ನು ಪ್ರಿಪೇರ್ ಮಾಡ್ತೇವೆ. ಕಳೆದ ವರ್ಷ ನಾವು Dakshina kannada ದ DC ಆದಂತಹ ಮುಲ್ಲೈ ಮುಹಿಲನ್ ಸರ್ ಇರಬೇಕಾದ್ರೆ ಇದನ್ನು ನಾವು ಪುನಃ ಶುರು ಮಾಡಿದ್ವಿ. ಇದರ ಜೊತೆಗೆ ನಮ್ಮೊಂದಿಗೆ ಸಾವಯವ ಕೃಷಿಕ ಗ್ರಾಹಕ ಬಳಗ ಮಂಗಳೂರು ಸಾಥ್ ಕೊಡ್ತಾ ಇದ್ದಾರೆ. ಇದು ತುಳುನಾಡಿನ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ನಮಗೆ ಉಳಿಸಬೇಕು, ಇದರ ಬಗ್ಗೆ ನೆಕ್ಸ್ಟ್ ಜನರೇಷನ್ಗೆ ಗೊತ್ತಾಗಬೇಕು ಅಂತ ಹೇಳುವಂತಹ ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂತ ಹೇಳೋದಕ್ಕೋಸ್ಕರ Dakshina kannada ದ ಟೂರಿಸಂ ಆಗಿರ್ಬೋದು ಹಾಗೂ ಆಯುಷ್ ಇಲಾಖೆ, ಮಂಗಳೂರಿನ ಆಯುಷ್ ಇಲಾಖೆಯವರು ಕೂಡ ಇದಕ್ಕೆ ನಮಗೆ ಸಾಥ್ ಕೊಡ್ಲಿಕ್ಕಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.